ಕೋಶಗಳ ತಿಳಿದು ಜಗದ ದುಃಖಗಳ ಅರಿತು ಕಷ್ಟಕ್ಕೆ ಕಾರಣ ಕಂಡು ಹಿಡಿದ ಬುದ್ಧ ಆಗಬೇಕು ನಮಗ ಆದರ್ಶ. ಅದಕ್ಕೆ ಅಲ್ಲಿಯವರೆಗೂ ತಪ್ಪೋದಿಲ್ಲ ಸಂಘರ್ಷ. ಗೌತಮ ಬುದ್ಧ ಆಗಬೇಕು ನಮಗ ಆದರ್ಶ. ಅಲ್ಲಿಯವರೆಗೂ ತಪ್ಪೋದಿಲ್ಲ ಸಂಘರ್ಷ. ರಣರಂಗದಿ ರಕ್ತವ ನೋಡಿ ಮನದಲ್ಲ ಯೋಚನೆ ಮಾಡಿ, ರಣರಂಗದಿ ರಕ್ತವ ನೋಡಿ ಮನದಲ್ಲ ಯೋಚನೆ ಮಾಡಿ, ಸಾಯುವವರೆಗೂ ಖಡ್ಗವ ತೊರೆದ ಅಶೋಕ ಆಗಬೇಕು ನಮಗ ಆದರ್ಶ. ಅಲ್ಲಿಯವರೆಗೂ ತಪ್ಪೋದಿಲ್ಲ ಸಂಘರ್ಷ. ಸಾಮ್ರಾಟ ಅಶೋಕ ಆಗಬೇಕು ನಮಗ ಆದರ್ಶ. ಅಲ್ಲಿಯವರೆಗೂ ತಪ್ಪೋದಿಲ್ಲ ಸಂಘರ್ಷ. ಹೆಣ್ಣು ಗಂಡು ಒಂದು ಸಮ ಶಿಕ್ಷಣ ಪಡೆಯಿರಿ ಎಂದು, ಹೆಣ್ಣು ಗಂಡು ಒಂದು ಸಮ ಶಿಕ್ಷಣ ಪಡೆಯಿರಿ ಎಂದು ಸಾರ್ವತ್ರಿಕ ಶಿಕ್ಷಣ ನೀಡಿದ ಬಾಪುಲೆ ಆಗಬೇಕು ನಮಗ ಆದರ್ಶ. ಅಲ್ಲಿಯವರೆಗೂ ತಪ್ಪೋದಿಲ್ಲ ಸಂಘರ್ಷ. ಜ್ಯೋತಿ ಬಾಪುಲೆ ಆಗಬೇಕು ನಮಗ ಆದರ್ಶ. ಅಲ್ಲಿಯವರೆಗೂ ತಪ್ಪೋದಿಲ್ಲ ಸಂಘರ್ಷ. ದಯೆಯೇ ಧರ್ಮದ ಮೂಲ, ಮಾನವನೇ ಮಹದೇವ. ದಯೆಯೇ ಧರ್ಮದ ಮೂಲ, ಮಾನವನೇ ಮಹದೇವ. ಕಾಯಕವೇ ಕೈಲಾಸವೆಂದ ಬಸವ ಆಗಬೇಕು ನಮಗ ಆದರ್ಶ. ಅಲ್ಲಿಯವರೆಗೂ ತಪ್ಪೋದಿಲ್ಲ ಸಂಘರ್ಷ. ಸಂಗನ ಬಸವ ಆಗಬೇಕು ನಮಗ ಆದರ್ಶ. ಅಲ್ಲಿಯವರೆಗೂ ತಪ್ಪೋದಿಲ್ಲ ಸಂಘರ್ಷ. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು. ವಿಶ್ವಮಾನವ ಸಂದೇಶ ಸಾರಿದ ಕುವೆಂಪು ಆಗಬೇಕು ನಮಗ ಆದರ್ಶ. ಅಲ್ಲಿಯವರೆಗೂ ತಪ್ಪೋದಿಲ್ಲ ಸಂಘರ್ಷ. ರಾಷ್ಟ್ರಕವಿ ಕುವೆಂಪು ಆಗಬೇಕು ನಮಗ ಆದರ್ಶ.
ಅಲ್ಲಿಯವರೆಗೂ ತಪ್ಪೋದಿಲ್ಲ ಸಂಘರ್ಷ. ನಾವು ಬಿದ್ದ ಮರಗಳಲ್ಲ, ಬಿತ್ತಿದ ಬೀಜಗಳು. ನಾವು ಬಿದ್ದ ಮರಗಳಲ್ಲ, ಬಿತ್ತಿದ ಬೀಜಗಳು. ಸಾಮ್ರಾಜ್ಯಶಾಹಿ ನಶಿಸಲೆಂದ ಭಗತ್ ಸಿಂಗ್ ಆಗಬೇಕು ನಮಗ ಆದರ್ಶ. ಅಲ್ಲಿಯವರೆಗೂ ತಪ್ಪೋದಿಲ್ಲ ಸಂಘರ್ಷ. ವೀರ ಭಗತ್ ಸಿಂಗ್ ಆಗಬೇಕು ನಮಗ ಆದರ್ಶ. ಅಲ್ಲಿಯವರೆಗೂ ತಪ್ಪೋದಿಲ್ಲ ಸಂಘರ್ಷ. ಅಲ್ಲಿಯವರೆಗೂ ತಪ್ಪೋದಿಲ್ಲ ಸಂಘರ್ಷ. ಅಲ್ಲಿ.